ನಮಸ್ಕಾರ, ನಾನು ಒಬ್ಬ Hindu. ನಾನು ದಾರಿಯಲ್ಲಿ ಹೋಗುವಾಗ ನಮ್ಮ ಸ್ನೇಹಿತ ಬಂದು ಕ್ರೈಸ್ತರ ಧರ್ಮದ ಬಗ್ಗೆ ವಿಚಾರಣೆ ಹೇಳಿ ನನಗೆ ಒಂದು ಗ್ರಂಥವನ್ನು ಕೊಟ್ಟಿದ್ದಾರೆ, ಸತ್ಯಮೇವ ಸತ್ಯಮೇವ ದೇವು. ಹಳೆಯ ಹಳೆಯ ಒಡಂಬಡಿಕೆ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಆದಿಕಾಂಡ ಎಂಬ ಪ್ರಥಮ ಭಾಗವು ಆದಿಕಾಲ ಚರಿತ್ರೆ. ದೇವ ಒಂದನೇ ಅಧ್ಯಾಯ ಒಂದನೇ ವಚನ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು, ಭೂಮಿಯು ಕ್ರಮವಿಲ್ಲದೆ ಬರಿದಾಗಿಯೂ ಇತ್ತು. ಮತ್ತೆ ಕೇಳಿ, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು, ಭೂಮಿಯು ಕ್ರಮವಿಲ್ಲದೆ ಬರಿದಾಗಿಯೂ ಇತ್ತು. ಥೋ, ನನಗೆ ಏನಪ್ಪ ಇದು ಇದರಲ್ಲಿ ಬರ್ತಕ್ಕಂಥ ಡೌಟು ಏನಪ್ಪ ಅನ್ನಿಸ್ತತಪ್ಪ ಅಂದರೆ, ಭೂಮಿಯನ್ನು ಇದ್ದಿದ್ದು ನಿಜ, ಆಕಾಶ ಹೆಂಗಾಯಿತು, ಹೆಂಗ ಮುಟ್ ಆಕಾಶನೇ ಇಲ್ಲ, ಅದನ್ನು ಆಕಾಶ ಇಲ್ಲ.
ನೀನೇನ್ ಹೇಳಕತಿ, ಇಲ್ಲ ಆಕಾಶನೇ ಇಲ್ಲ ಅನ್ನಕತಿ.
ಹ್ಮ್
ಬಟ್ ಇವ್ರು ಬರ್ದವ್ರು ಏನ್ ಅನ್ಕೊಂಬಿಟ್ಟಾರ, ಕಳ ಭೂಮಿ ಹೆಂಗೈತೋ ಮ್ಯಾಲ ಆಕಾಶ ಕೂಡ ಒಂದು ಮನೆಗೆ ರೂಫ್ ಇದ್ದಂಗ ಐತೆ ಅನ್ಕೊಂಬಿಟ್ಟಾರ.
ಹ್ಮ್ ಅದು ಹೆಂಗಿರುತ್ತಲ್ಲ, ಅದು ಮುಟ್ಟಕ್ಕೆ ಮುಟ್ಟಿರ್ತಲ್ಲ ಆಕಾಶ ಅಂದ್ರೆ ಮುಟ್ಟಕ್ಕೆ ಅಲ್ಲ, ಮುಟ್ಟಕ್ಕೆ ಆಗಲ್ಲ ಇವತ್ತಿನವ್ರಿಗೆ, ಇಲ್ಲೇ ಇಲ್ಲಲ್ಲ ಅಲ್ಲಿ.
ಅವ್ರು ಬರ್ದವನಿಗೆ ಗೊತ್ತಿಲ್ಲ ಅದು. ಮುಟ್ಟಕಲ್ಲ, ಅಲ್ಲಿ ಏನು ಇಲ್ಲ ಇಲ್ಲ.
ಮತ್ತೆ ಇಲ್ಲಿದ್ದ ನಂತರ ಅದು ಹೆಂಗೆ ಹೇಳಕ್ಕಾಗತ್ತೆ?
ಅವ್ ಬರ್ದವ್ರು ಹಂಗ ಅನ್ಕೊಂಬಿಟ್ಟಾರ, ಮ್ಯಾಲೆ ಒಂದು ರೂಫ್ ತರ ಐತೆ ಆಕಾಶ ಕೂಡ ಅಂತ.
ಭೂಮಿ ಅಂತ ಹೇಳಿದಂತ ರೈಟ್. ಸೊ ಏನಂದ್ರೆ ಈ ಪಾಯಿಂಟಲ್ಲಿ ಅದು
ಅಲ್ಲೇ ಫಸ್ಟ್ ಪಾಯಿಂಟ್ ಡಂಬಲ್ ಬೈಬಲ್ ಅಂತ ಪ್ರೂಫ್ ಆಗ್ಬಿಡ್ತದೆ.
ಸುಳ್ಳು.
ಹ್ಮ್
ಓಕೆ, ಮತ್ತೆ ಮುಂದೆ ನೋಡೋಣ, ಮುಂದೆ ಸಮಯದಲ್ಲಿ ಮಾತಾಡೋಣ.
ಹ್ಮ್
ಆದಿ ಸಾಗರದ ಮೇಲೆ ಕತ್ತಲಿತ್ತು, ದೇವರ ಆತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ನೋಡಪ್ಪ, ಇಲ್ಲಿ ಬರ್ತದೆ ಏನಿದೆ, ಆದಿ ಸಾಗರದ ಮೇಲೆ ಕತ್ತಲಿತ್ತು, ದೇವರ ಆತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಅಂದರೆ ಇಲ್ಲಿ ಬರ್ತದೆ, ಇಲ್ಲಿ ಅಧ್ಯಯನದಲ್ಲಿ ಕಾಣ್ತಿರೋದು ಏನಪ್ಪ ಅಂದರೆ, ದೇವರ ಆತ್ಮವು ಜಲಸಮೂಹಗಳ ಮೇಲೆ, ಅಂದ್ರೆ ದೇವರಿಗೆ ಆತ್ಮ ಆಯ್ತಾ? ಆತ ನೋಡ್ಯಾನ ಹೆಂಗೆ, ಮತ್ತೆ ಹೆಂಗ್ ಕೊಟ್ಟಾನ ಇಲ್ಲಿ?
ಹಂಗಲ್ಲ, ಇಲ್ಲಿ ಆಕ್ಚುಲಿ ಇದು ಎದಕ್ ಸುಳ್ಳು ಅಂತೀನಿ ಬೈಬಲ್ ಅಂದ್ರೆ, ಮನುಷ್ಯ ಬೇರೆ, ಮನುಷ್ಯ ಶರೀರಧಾರಿ, ದೇವರು ಆತ್ಮ ಸ್ವರೂಪಿ.
ಹ್ಮ್ ಹ್ಮ್ ಹಾ
ದೇವರಿಗೆ ಆತ್ಮ ಇರಂಗಿಲ್ಲ.
ಮತ್ತೆ ಆತಗ ಮತ್ತೆ ಆತಗ ಆತ್ಮ ಆಯ್ತಾ?
ಇವನ್ ಬರ್ದವನು ಅಷ್ಟು ಹುಚ್ಚ ಅಂತ.
ಮತ್ತೆ ದೇವರ ಆತ್ಮ.
ಇದು ಆ ಬೈಬಲ್ ಸುಳ್ಳು ಅನ್ನಕ್ಕೆ ಇದು ಎರಡನೇ ಪಾಯಿಂಟ್. ದೇವರು ಆತ್ಮಸ್ವರೂಪಿ, ಮನುಷ್ಯ ಶರೀರಧಾರಿ.
ಹ್ಮ್ ಹೌದು ಹೌದು.
ಬಟ್ ದೇವ್ರ ಆತ್ಮ, ದೇವ್ರ ಆತ್ಮ ಹೋಗಿ ಇದು ಚಲಿಸುತ್ತಿತ್ತು ಅಂದ್ರೆ ಬೈಬಲ್ ಸುಳ್ಳು.
ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು ಅಂದ್ರೆ ಏನ? ದೇವರ ಆತ್ಮ ನೋಡ್ಯಾನ ಆಯ್ತಾ? ದೇವರ ಆತ್ಮ ಹೆಂಗೈತೆ ಅಂತ ಯಾರಿಗೂ ಗೊತ್ತೇ ಇಲ್ಲ, ಇವತ್ತಿನ ಪ್ರೂವ್ ಮಾಡಕ್ ಆಗಿಲ್ಲ.
ಹೆಂಗೆ ಹೇಳ್ದಾಯ್ತಾ?
ಬೈಬಲ್ ಸುಳ್ಳು ಅನ್ನಕ ಇದು ಎರಡನೇ ಪಾಯಿಂಟ್. ಮುಂದೆ ಓದು.
ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ಇರುಳೆಂದು ಹೆಸರಿಟ್ಟನು. ಹೀಗೆ ಸಾಯಂಕಾಲವು ಪ್ರಾತಃಕಾಲವಾಗಿ ಮೊದಲನೇ ದಿನವಾಯಿತು. ಬಳಿಕ ದೇವರು ಜಲಸಮೂಹಗಳ ನಡುವೆ ವಿಸ್ತಾರವಾದ ಗುಮ್ಮಟವು ಉಂಟಾಗಲಿ, ಅದು ಕೆಳಂಗಣ ನೀರುಗಳನ್ನು ಮೇಲಂಗಣ ನೀರುಗಳನ್ನು ಬೇರೆ ಬೇರೆ ಮಾಡಲಿ ಅಂದನು. ಅದು ಕೆಳಂಗಣ ನೀರುಗಳನ್ನು ಮೇಲಂಗಣ ನೀರುಗಳನ್ನು ಬೇರೆ ಬೇರೆ ಮಾಡಲಿ ಅಂದನು. ಅಂದರೆ ಇದರಲ್ಲಿ ಕೆಳಂಗಣ ನೀರು ನೀರು ಅಂದರೆ ಮೇಲಂಗಣ ನೀರು ಅಂದರೆ ಏನು?
ಈ ಮಳೆ ಬರ್ತೈತಾ, ಕೆಳಗೆ ಹೆಂಗ ನಮ್ಮ ಸಮುದ್ರ ಥರ ನೀರಿದಾವೋ ಆ ನೀರು ಮ್ಯಾಲ್ ಕೂಡ ಹಂಗೆ ಇದಾವ ಅನ್ಕೊಂಬಿಟ್ಟಾರ ಬರ್ದವ್ರು.
ಹಾಂ ಹಾಂ ಓಹೋ, ಅಂದರೆ
ಅರ್ಥ ಆಯ್ತಾ? ಈ ಸಮುದ್ರದ ನೀರು ಆವಿಯಾಗಿ ಮೇಲೆ ಮೊಡದಾಗ ಜಮಾ ಆಗಿ ಅಲ್ಲಿಂದ ನೀರು ಮಳೆ ಬರ್ತೈತೆ.
ಹಾಂ ಹ್ಞೂ
ನಮಗೆ ಗೊತ್ತಿರೋ ಸತ್ಯ ಇದು.
ಹ್ಞೂ
ಆದರೆ ಆ ಬರ್ದವ್ರಿಗೆ ಗೊತ್ತಿಲ್ಲ ಅದು.
ಅವ್ರು ಬರ್ದವರು
ಸುಮ್ಮನೆ ನೋಡಿದ್ದು ನೋಡ್ದಂಗೆ ಬರ್ದು ಬಿಟ್ಟಾರ ಅಷ್ಟೇ. ಮ್ಯಾಲೆ ನೀರು ಮಳೆ ಬರ್ತೈತೆ, ಹ್ಞೂ ಮ್ಯಾಲೆ ನೀರಿದಾವ, ದೇವ್ರ ಇಟ್ಟನ್ ಮ್ಯಾಲೆ ನೀರನ್ನ.
ಆವಾಗ ಅವರು ಆದಿವಾಸಿಗಳಾಗಿರ್ತಾರ ಇಲ್ಲ
ಫುಲ್ಲು ಅಲೆಮಾರಿ ಜನಾಂಗದವ್ರು, ಏನು ಅಂತ ತಲೆ ಇರೋರಲ್ಲ ಅಸಲು, ಸುಮ್ಮನೆ ಬರ್ದಾರಷ್ಟೇ.
ಅಂತ ಬುದ್ಧಿ ಉಳ್ಳವರಾಗಿರಲ್ಲ.
ಹ್ಞೂ.
ಹ್ಞೂ ದೇವರು ವಿಸ್ತ ವಿಸ್ತಾರವಾದ ಗುಮ್ಮಟವನ್ನು ಮಾಡಿ ಅದರ ಕೆಳಗಿದ್ದ ನೀರುಗಳನ್ನು ಅದರ ಮೇಲಿದ್ದ ನೀರುಗಳಿಂದ ವಿಂಗಡಿಸಿದನು. ಇದು ನೀರುಗಳು ಹೆಂಗೆ ವಿಂಗಡಿಸ?
ಈ ಬಾವ್ಯಾಗ ನೀರು, ಮ್ಯಾಗ ಕಾಣೋ ನೀರು.
ಹಾಂ, ಅದೇ ಈ ಭಾಗ ಮಾಡೋದು ಯಾವ ಥರ ಆಯಿತು.
ಹ್ಮ್.
ಸರಿ, ಆಯ್ತು. ದೇವರು ಆ ಗುಮ್ಮಟಕ್ಕೆ ಆಕಾಶವೆಂದು ಹೆಸರಿಟ್ಟನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವಾಗಿ ಎರಡನೇ ದಿನವಾಯಿತು.
ಹೇಳಿಲ್ಲ ಆ ಗುಮ್ಮಟಕ್ಕೆ ಆಕಾಶ ಅಂತ ಹೆಸರಿಟ್ಟಾನ, ಮ್ಯಾಲೆ ಏನೋ ಒಂದ್ ಐತೆ ಅನ್ಕೊಂಬಿಟ್ಟಾರ ಇವರು.
ಹ್ಞೂ ಓಹೋ, ಹಂಗೆ ಇದಕ್ಕಿಂತ ಮುಂಚೆನೇ ಹೇಳಿದ್ರಾ?
ಗೊತ್ತಿಲ್ಲ, ಗೊತ್ತಿಲ್ಲ ಇವರಿಗೆ ಅಲ್ಲಿ ಆಕಾಶ ಅನ್ನೋದೇನಿಲ್ಲ ಅಂತ.
ಓಕೆ ಓಕೆ. ಓ ಹಂಗೆ, ಸರಿ. ಮುಂದೆ.
ಅನಂತರ ದೇವರು
ಹ್ಞೂ ಆನಂತರ ದೇವರು ಆಕಾಶದ ಕೆಳಗಿರುವ ನೀರೆಲ್ಲ ಒಂದು ಸ್ಥಳದಲ್ಲಿ ಕೂಡ ಕೂಡುಗಳಲ್ಲಿ ಒಣನೆಲವು ಕಾಣಿಸಲಿ ಅಂದನು. ಅಂದರೆ ಹೆಂಗಣ ಇದು?
ಅಂದ್ರೆ ಭೂಮಿ ತುಂಬಾ ನೀರ ಇದಾವ, ಈ ಪ್ಲೇಟ್ ತಿರ್ಸಿದ್ರೆ ಒಂದ್ ಸೈಡ್ ನೀರು, ಒಂದ್ ಸೈಡ್ ಪ್ಲೇಟ್, ಹಂಗ ದೇವ್ರ ಮಾಡ್ಯಾನ ಅಂತ ಇವ್ರ ಫೀಲ್.
ಹಾಂ, ಓಹೋ, ಅಂದರೆ ಅಲ್ಲಿಗೆ ಥರ.
ಅಲ್ಲಿಗೆ ತರ ಭೂಮಿ ಐತೆ, ಅದ್ರ ತುಂಬಾ ನೀರಿದಾವ, ಅದನ್ನ ಒಂದ್ ಸೈಡ್ ನೀರೆಲ್ಲ ಮಾಡಿ ಒಂದ್ ಕಡೆ ಭೂಮಿ ಬರಂಗ್ ಮಾಡ್ಯಾನ ಅಂತ.
ಹಾಂ ಹಾಂ, ಅಂದರೆ ಒಂದು ಕಡೆ ಒತ್ತೆ. ಓಹೋ, ಆ ಥರ ಗೊತ್ತಲಕ್ಕೈತೆ ಇದು. ಅಮ್ಮ, ಒಂದು ಕಡೆ ಕೆಳಗೆ ಹೋದ್ರೆ ಮೇಲೆ ನೀರು ಬರ್ತಾವ ಹಂಗಂದ್ರೆ, ಒಂದು ಕಡೆ ಮೇಲೆ.
ಹ್ಮ್. ಹಂಗ ಅನ್ಕೊಂಡಾರ ಭೂಮಿ ರೌಂಡ್ ಐತ ಅನ್ನೋ ಕಾನ್ಸೆಪ್ಟ್ ಕೂಡ ಗೊತ್ತಿಲ್ಲ ಅವ್ರಿಗೆ ಅವಾಗೆ.
ಇರಲಿ ಇರಲಿ.
ಹ್ಞೂ ಹಾಗೆಯೇ ಆಯಿತು. ಹ್ಞೂ ದೇವರು ಒಣ ನೆಲಕ್ಕೆ ಭೂಮಿ ಎಂದು ಜಲಸಮೂಹ ಸಮುದ್ರವೆಂದು ಹೆಸರಿಟ್ಟನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ತರುವಾಯ ದೇವರು ಭೂಮಿಯು ಹುಲ್ಲನ್ನು ಬೀಜ ಬಿಡುವ ಕಾಯಿಪಲ್ಯದ ಗಿಡಗಳನ್ನು ಬೆಳೆಸಲಿ ಮತ್ತು ಬೀಜವುಳ್ಳ ಹಣ್ಣಿನ ಮರಗಳನ್ನು ಅವುಗಳ ಜಾತಿಗನುಸಾರವಾಗಿ ಹುಟ್ಟಿಸಲಿ ಎಂದು ಹೇಳಿದನು. ಅಂದರೆ ಹಾಗೆಯೇ ಆಯಿತು. ಭೂಮಿಯಲ್ಲಿ ಹುಲ್ಲು ಬೆಳೆಯಿತು. ತಮ್ಮ ತಮ್ಮ ಜಾತಿ ಪ್ರಕಾರ ಬೀಜ ಬಿಡುವ ಕಾಯಿಪಲ್ಯದ ಗಿಡಗಳು ಉಂಟಾದವು. ತಮ್ಮ ತಮ್ಮ ಜಾತ್ಯನುಸಾರವಾಗಿ ಬೀಜವುಳ್ಳ ಹಣ್ಣಿನ ಮರಗಳು ಕಾಣಿಸಿದವು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ಹೀಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಮೂರನೇ ದಿನವಾಯಿತು.
ಮೂರನೇ ದಿನ ಎಲ್ಲ ಗಿಡಗಳು ಒಟ್ಟು ಪ್ರಕೃತಿ ಬಂತು.
ಹ್ಞೂ ಹೌದು, ಹಣ್ಣಿನ ಕಾಯಿಪಲ್ಯ ಎಲ್ಲ ಬಂದ್ಬಿಟ್ಟವಪ್ಪ.
ಓಕೆ, ಎಲ್ಲ ಬಂದ್ಬಿಟ್ಟು.
ಆತ ನೋಡಿದ ತಕ್ಷಣ ಎಲ್ಲ ಬಂದ್ಬಿಟ್ಟವು.
ಬಳಿಕ ದೇವರು
ಇದರಲ್ಲಿ ಏನು ಕೊಟ್ಟಪ್ಪ? ಆತ ನೋಡಿದ ತಕ್ಷಣ
ಬಳಿಕ ದೇವರು
ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ, ಅವು ಹಗಲಿರುಳುಗಳನ್ನು ಬೇರೆ ಬೇರೆ ಮಾಡಲಿ, ಇದಲ್ಲದೆ ಅವು ಗುರುತುಗಳಾಗಿದ್ದು ಸಂವತ್ಸರಗಳನ್ನು ದಿನ ಸಂವತ್ಸರಗಳನ್ನು ತೋರಿಸಲಿ ಮತ್ತು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೆ ಅವು ಆಕಾಶಮಂಡಲದಲ್ಲಿ ದೀಪಗಳಂತಿರಲಿ ಅಂದನು.
ಇಲ್ಲಿ ನೋಡು, ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ, ಅವು ಹಗಲಿರುಗಳನ್ನು ಬೇರೆ ಬೇರೆ ಮಾಡಲಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದ್ರೆ ಇವಾಗ ಹಗಲು ಇರುಳು ಬೇರೆ ಬೇರೆ ಅಂತ ಹೆಂಗ್ ಗೊತ್ತಾಗತ್ತೆ ನಮಗೆ ಆಕಾಶದಾಗಿಂದ?
ಹ್ಞೂ
ಹಗಲಿಗೆ ಸೂರ್ಯ ಬಂದ್ರೆ ಹಗಲು, ಚಂದ್ರ ಬಂದ್ರೆ ರಾತ್ರಿ.
ಹೌದು. ರಾತ್ರಿ. ಹೌದು.
ಓಕೆನಾ?
ಹ್ಞೂ
ಇವ್ರು ಏನ್ ಅನ್ಕೊಂಡಾರ, ನಾಲ್ಕನೇ ದಿನ, ಮೂರ್ ದಿನ ಆಗಿ ಪ್ರಕೃತಿ ಎಲ್ಲ ಬಂದ ಮೇಲೆ ನಾಲ್ಕನೇ ದಿನ ದೇವರು ಸೂರ್ಯನ ಒಂದು ಬೆಳಕನ್ನ ಚಂದ್ರನ ಒಂದು ಬೆಳಕನ್ನ ಮಾಡ್ದಂತೆ.
ಹ್ಞೂ ಹ್ಞೂ ಅದು ಹೆಂಗಾಗ್ತದ?
ಅದೇ ಹೆಂಗ್ ಗೊತ್ತಾ ಇವ್ರಿಗೆ? ಚಂದ್ರ ಸೂರ್ಯ ಸ್ವಯಂ ಜ್ಯೋತಿ, ಸ್ವಯಂ ಪ್ರಕಾಶ.
ಅಂದರೆ ಒಂದು ಹಂಗಲ್ಲಣ್ಣ ಇವಾಗ.
ಇವ್ರಿಗೆ ಗೊತ್ತಿಲ್ಲ. ಈ ಬರ್ದವನ್ಗೆ ಕಣ್ಣಿಗೆ ಕಂಡಿದ್ದು ಚಂದ್ರ ಏನ್ ಚಮಕ್ತೈತಲ್ಲ ರಾತ್ರಿ ಹೊತ್ತು ಬೆಳಕು ಕೊಡ್ತೈತಲ್ಲ, ಅದನ್ನ ಕೂಡ ದೀಪ ಅನ್ಕೊಂಡ್ಬಿಟ್ಟಾರೆ.
ಓ ಓ
ಚಂದ್ರ ಸ್ವಯಂ ಪ್ರಕಾಶ ಅಲ್ಲ, ಸೂರ್ಯ ಸ್ವಯಂ ಪ್ರಕಾಶ. ಈಗ ಇಲ್ಲಿ ಇದ್ರಲ್ಲಿ
ಹಂಗಲ್ಲಣ್ಣ, ಇಲ್ಲಿ ಏನು ಕೊಟ್ಟಾನೆ ಗೊತ್ತಾ? ಮೂರನೇ ದಿನವಾಯಿತು. ಬಳಿಕ ದೇವರ ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ, ಅವು ಇರುಳು ಬೇರೆ ಬೇರೆ ಮಾಡಲಿ, ಇದೆಲ್ಲ ಅವು ಗುರುತುಗಳಾಗಿದ್ದವು. ಇದು ಯಾವಾಗ ಮೂರನೇ ದಿನ ಅಂತ ಹೇಳ್ತಾ ಇದ್ದಾನೆ ಈತ.
ಹಾ
ಬಟ್ ಒಂದನೇ ದಿನ ಎರಡನೇ ದಿನ ಇಲ್ಲ ಅವು ಹಿಂದಿನ ದಿನಗಳು.
ಅದೇ ಗೊತ್ತಿಲ್ಲ ಇವ್ರಿಗೆ, ಅಷ್ಟು ಕೂಡ ಗೊತ್ತಿಲ್ಲ. ಸೂರ್ಯ ಇಲ್ದಾಗ ಹಗಲು, ಇವಾಗ ಹಗಲು ರಾತ್ರಿ ಆಗ್ಬೇಕಂದ್ರೆ ಸೂರ್ಯ ಚಂದ್ರ ಇರ್ಲೇಬೇಕಲ್ಲ.
ಹ್ಮ್. ಮತ್ತೆ ಅವು ಅವು ಇದ್ರಲ್ಲ ನಡೆಯೋದು ಗೊತ್ತಾಗೋದು.
ಮೂರ್ ದಿನ ಹೆಂಗಾಗೋಗ್ಬಿಟ್ಟು ಅವಾಗ್ಲೇ, ಇವ ನಾಲ್ಕನೇ ದಿನ ಇವ್ರು ಬಂದ್ರೆ.
ದಿನ ಇಪ್ಪತ್ನಾಲ್ಕು ತಾಸು ಗಂಟೆಗಳು ಅಂತೇಳಿ ಅದ್ರ ನೋಡಲ್ಲ ಹೇಳೋದು.
ಬೈಬಲ್ ಹುಚ್ಚು ಪುಸ್ತಕ.
ಹ್ಞೂ ಹ್ಞೂ ಹ್ಞೂ
ಇವು ಕುಡುಕರು ನಲವತ್ತು ಜನ ಕುಡುಕು ಸುಳ್ಳು ಮಕ್ಕಳು ಬರ್ದಿರೋ ಬುಕ್ ಇದು.
ಹೌದಲ್ಲ.
ನನ್ನ ಕೇಳಿದ್ರೆ ಇವಾಗ ನೀನೇ ಹೇಳು, ಇದು ಸ್ವಲ್ಪನ ಸರಿ, ಯಾವ ಹುಡುಗ ಹುಚ್ಚನ ಒಪ್ಪಕ್ಕೆ ಆಗುತ್ತಾ?
ಮತ್ತೆ ಅದು ಇದು ಇದು ಕಾಣಲಾರ್ದ ಒಂದಿನ ಎರಡು ದಿನ ಎಗರೋಗ್ಬಿಟ್ಟಲ್ಲ.
ಹೆಂಗಾಗತ್ತೆ ಈಗ? ನಾಲ್ಕನೇ ದಿನ ಸೂರ್ಯಚಂದ್ರ ಬಂದಿದ್ದೇ ಆದಲ್ಲಿ ಮೂರನೇ ದಿನ ಹೆಂಗಾಯ್ತು, ಎರಡನೇ ದಿನ ಹೆಂಗಾಯ್ತು, ಪ್ರಾತಃ ಕಾಲ ಹೆಂಗಾಯ್ತು, ಸಾಯಂಕಾಲ ಹೆಂಗಾಯ್ತು?
ಮತ್ತೆ ಇವು ಒಂದಿನ ಸಾಯಂಕಾಲ ಹಂಗಾಯ್ತು. ಈಗ ಬರ್ದೆ ನಾನು ಅವನಿಗೆ ತಲೆ ಐತಾ ಇಲ್ಲ.
ತಲೆ ಇಲ್ಲ, ಇನ್ನೊಂದು ಇಲ್ಲ.
ಮತ್ತೆ ನಮ್ಗೆ ಸಮುದ್ರಗಳನ್ನು ದಿನ ಸಮುದ್ರಗಳನ್ನು ತೋರಿಸಲಿ ಮತ್ತು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೆ ಅವು ಆಕಾಶಮಂಡಲದಲ್ಲಿ ದೀಪಗಳಂತಿರಲಿ ಅಂದನು.
ಚಂದ್ರ ದೀಪ ಅನ್ಕೊಂಡ್ಬಿಟ್ಟ, ಚಂದ್ರ ಕೂಡ ಕಣ್ಣಿಗೆ ನೋಡಿ ಬೆಳಕು ಕೊಡ್ತೈತೆ ರಾತ್ರಿ ಹೊತ್ತು ಅಂತ. ಸೂರ್ಯನಿಂದ ಬಂದಿರೋ ಬೆಳಕು ಚಂದ್ರಕ್ಕೆ ಬಿದ್ದು ಬೆಳಕು ಕೊಡ್ತೈತೆ ಅನ್ನೋ ತಲೆ ಕೂಡ ಇಲ್ಲ ಅವ್ರಿಗೆ.
ಓಹೋ, ಅಷ್ಟು ಮುಗ್ಧರು ಹಂಗಂದ್ರೆ.
ಬೈಬಲು ಸೈನ್ಸ್ಗೂ ವಿರುದ್ಧ, ಲಾಜಿಕ್ಗೂ ವಿರುದ್ಧ, ಹುಚ್ಚು.
ಹ್ಞೂ ಕೇಳಿದೆ.
ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೆ ಒಂದು ಬುಕ್ ಇದ್ರೆ ಹುಚ್ಚರಿಗೆ ಕೊಡೋ ಬುಕ್ಕೇ ಈ ಬೈಬಲ್.
ಹಾಂ, ಹಾಗೆಯೇ ಆಯಿತು. ದೇವರು ಹಗಲನ್ನು ಹಗಲನ್ನುಳುವುದಕ್ಕೆ ದೊಡ್ಡ ಬೆಳಕನ್ನು, ಇರುಳನ್ನುವುದಕ್ಕೆ ಚಿಕ್ಕ ಬೆಳಕನ್ನು, ಈ ಎರಡು ದೊಡ್ಡ ಬೆಳಕುಗಳನ್ನು ಉಂಟು ಮಾಡಿದನು.
ಅದೇ ದೊಡ್ಡ ಬೆಳಕು ಹಗಲು ನಾಳೋದಕ್ಕಂದ್ರೆ ಸೂರ್ಯ ದೊಡ್ಡದಾಯ್ತಾ, ದೊಡ್ಡ ಬೆಳಕು
ಹ್ಞೂ ಹಾಂ, ದಪ್ಪ ಕಾಣ್ತಾನಲ್ಲ, ದಪ್ಪ ರೌಂಡ್ ರೌಂಡಿಗೆ ಗುಳ್ಳಿಗೆ ಕೆಂಪು ಕೆಂಪುಗ ನೋಡಿದ್ರೆ ತಿನ್ನಂಗಿರುತ್ತೆ, ಮಾಮ್ನ ಥರ ಇರ್ತೈತೆ.
ದೊಡ್ಡ ರೌಂಡ್ ಕಾಣ್ತತಲ್ಲ.
ಅದು ನೋಡಿ ಹಂಗೆ ಹೆಸರಿಟ್ಟನು ಆಯ್ತಾ.
ಈ ಸಣ್ಣ ದೇಳಕ್ಕಾದ್ರೆ ಇದು ಸಣ್ಣ ರೌಂಡ್ ಕಾಣ್ತೈತಲ್ಲ ಚಂದ್ರ, ಅದು ಒಂದ್ ಸಣ್ಣ ದೀಪ ಅನ್ಕೊಂಡ್ಬಿಟ್ಟಾರ.
ಹೌದು, ಅದು ಚಿಕ್ಕ ಚಿಕ್ಕದು ಒಂಥರ ನೋಡಿದರೆ ಬಿಳಿ ಸೇವಂತಿಗೆ ಹೂವು ಆ ಟೈಮ್ ನೋಡ್ಕೊಂಡು ಊಹೆ ಮಾಡ್ಕೊಂಡು ಹೇಳಿದ್ದೆ ನಾನು.
ಆ
ಅದು
ಕಣ್ಣಿಗೆ ಏನ್ ಕಾಣುತ್ತೋ ಅದನ್ನ ಬರ್ದಾರಾಗ್ಲಿ, ದೇವ್ರು ಬರ್ದಿರೋ ಪುಸ್ತಕ ಅಲ್ಲ, ದೇವರಿಂದ ಬಂದಿರೋ ಮಾಹಿತಿ ಕೂಡ ಇದಲ್ಲ.
ಹ್ಞೂ ಇದು ಮಾತುಗಳೆಲ್ಲ.
ದೇವ್ರಿಗೆ ಇಷ್ಟು ಕೂಡ ಗೊತ್ತಿರಲ್ಲಂಗಿಲ್ಲ.
ಹ್ಞೂ ಫಸ್ಟ್ ಆಫ್ ಆಲ್ ಒಂದನೇ ದಿನ ಎರಡನೇ ದಿನ ಎಗರಿಸ್ಬಿಡತ್ತೆ, ಮೂರನೇ ದಿನ ಭೂಮಿಗೆ ಬಂದಂತೆ.
ನಾಲ್ಕನೇ ದಿನ ಸೂರ್ಯ ಚಂದ್ರ ಬರ್ತಾರ.
ಹೆಂಗಪ್ಪ ಇದು? ಅದು ಮಹಾನುಭಾವನಿಗೆ ಅದು ಕಾಲು ಮುಗಿಬೇಕು, ಪಾದರಕ್ಷೆಗಳು ಎಲ್ಲದೂ ಗೊತ್ತಿಲ್ಲ. ಆತನು ನಕ್ಷತ್ರಗಳನ್ನು ಸಹ ಉಂಟು ಮಾಡಿದನು. ದೇವರು ಆ ಬೆಳಕನ್ನು ಆಕಾಶದಲ್ಲಿಟ್ಟು ಭೂಮಿಯ ಮೇಲೆ ಬೆಳಕು ಕೊಡುವುದಕ್ಕೂ ಹಗಲ ಹಗಲಿರುಳುಗಳನ್ನು ಆಳುವುದಕ್ಕೂ ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡುವುದಕ್ಕೆ ಅವುಗಳನ್ನು ನೇಮಿಸಿದನು. ಆತನು
ಇಲ್ಲಿ ಬೆಳಕು ಸೃಷ್ಟಿ, ಕತ್ಲು ಸೃಷ್ಟಿ, ಕತ್ಲನ್ನೋದಿಲ್ಲ.
ಹ್ಞೂ
ಬೆಳಕು ಸೃಷ್ಟಿ ಆದ್ರೆ ಕತ್ಲು ಆಟೋಮೆಟಿಕ್ ಹೋಗ್ಬಿಡ್ತೈತೆ.
ಆಟೋಮೆಟಿಕ್ ಬಂದೇ ಬರುತ್ತೆ, ಅದು ನ್ಯಾಚುರಲ್ ಅದು.
ಎಲ್ಲ ಹುಚ್ಚರು ಹುಚ್ಚರು ಹೇಳ ಮಾತುಗಳಿದ್ದಂಗ, ಬೆಳಕು ಸೃಷ್ಟಿ ಮಾಡ್ದ, ಕತ್ಲು ಸೃಷ್ಟಿ ಮಾಡ್ದ.
ಮತ್ತೆ ಹ್ಞೂ ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಹೀಗೆ ಸಾಯಂಕಾಲವು ಪ್ರಾತಃಕಾಲವೂ ಆಗಿ ನಾಲ್ಕನೇ ದಿನವಾಯಿತು.
ಇವಾಗ ಆಕ್ಚುಲಿ ಸಾಯಂಕಾಲ ಪ್ರಾತಃ ಕಾಲ ಆಗ್ಬೇಕು, ಸೂರ್ಯಚಂದ್ರ ಬಂದ್ಮೇಲೆ.
ಇವಾಗ ಬಂದಾರಲ್ಲ ಭೂಮಿಗೆ, ಅದ್ರ ಬೇರೆ ಸೂರ್ಯ ನಕ್ಷತ್ರಗಳು ಸೃಷ್ಟಿ,
ಇವತ್ತು ಒಂದನೇ ದಿನ ಆಗ್ಬೇಕು. ಆಲ್ರೆಡಿ ಮೂರ್ ನಾಲ್ಕು ದಿನ ಆಗೋಗ್ಬಿಟ್ಟಿವಿ ಏನಿಲ್ದಂಗೆ.
ಅವು ಕೂಡ ಸ್ಟಾರ್ನ ಹೆಂಗಿರ್ತೇವೆ ನೋಡಿ, ಚಂದ ಚಂದ ನೋಡಬೇಕು. ಹೊಳಿತಿರ್ತಾವೆ ಒಂದಕ್ಕೊಂದು.
ದಿನವಾಯಿತು. ತರುವಾಯ ದೇವರು, ಗುಂಪುಗುಂಪುಗಳಾಗಿ ಚಲಿಸುವ ಜಲಜಂತುಗಳು ನೀರಿನಲ್ಲಿ ತುಂಬಿಕೊಳ್ಳಲಿ, ಪಕ್ಷಿಗಳು ಭೂಮಿಯ ಮೇಲೆ ಅಂತರಿಕ್ಷದೊಳಗೆ ಹಾರಾಡಲಿ ಎಂದು ಹೇಳಿದನು. ಹೀಗೆ ದೇವರು ಮಹಾಜಲಚರಗಳನ್ನು, ನೀರಿನಲ್ಲಿ ತುಂಬಿರುವ ಸಕಲವಿಧವಾದ ಜೀವಿಗಳನ್ನು, ರೆಕ್ಕೆಗಳುಳ್ಳ ಸಕಲವಿಧವಾದ ಪಕ್ಷಿಗಳನ್ನು ಅವುಗಳ ಜಾತಿಯನುಸಾರವಾಗಿ ಉಂಟುಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಇದಲ್ಲದೆ ದೇವರು ಅವುಗಳಿಗೆ, ನೀವು ನೀವು ಅಭಿವೃದ್ಧಿಯಾಗಿ ಹೆಚ್ಚಿರಿ, ಜಲಚರಗಳು ಸಮುದ್ರದ ನೀರಿನಲ್ಲಿ ತುಂಬಿಕೊಳ್ಳಲಿ, ಪಕ್ಷಿಗಳು ಭೂಮಿಯ ಮೇಲೆ ಹೆಚ್ಚಲಿ ಎಂದು ಹೇಳಿ ಆಶೀರ್ವದಿಸಿದನು ಆಶೀರ್ವದಿಸಿದನು. ಹೀಗೆ ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಐದನೆಯ ದಿನವಾಯಿತು.
ಈ ಕ್ರಿಶ್ಚಿಯನ್ಸ್ ಬಂದು ಸೆಕ್ಸ್ ಮನುಷ್ಯನಿಗೆ ಯಾಕಪ್ಪ ಪಾಪ ಅಂದರೆ ಅವ್ವ ಅವಾಗ ತಿನ್ನೋದ್ರಿಂದ ನಾವು ಸೆಕ್ಸ್ ಮಾಡ್ತಿದ್ದೀವಿ, ಇಲ್ಲಾಂದರೆ ನಾವು ಅದೇ ಅವ್ವ ಬಂದು ಆ ಒಂದು ಆ್ಯಪಿಲ್ ಹಣ್ಣನ್ನು ತಿನ್ನಲೇ ಇದ್ದಿದ್ರೆ ಆ್ಯಪಿಲ್ ಹಣ್ಣು ತಿನ್ನಲೇ ಇದ್ದಿದ್ರೆ ಸೆಕ್ಸ್ ಅನ್ನೋ ಒಂದು ವಿಚಾರ ಮನುಷ್ಯರಲ್ಲಿ ಬರದೇ ಬರ್ತಾನೆ ಇದ್ದಿಲ್ಲ.
ಹ್ಮ್ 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 ಹ್ಮ್
ಸೆಕ್ಸ್ ಅನ್ನೋದು ಪಾಪ ಅಂತ ನೋಡ್ತಾರೆ.
ಹ್ಮ್ ಹ್ಮ್
ಆದರೆ ಇನ್ನು ಅವ್ವ ಆದ ಹುಟ್ಟೇ ಇಲ್ಲ, ಅದಕ್ಕಿಂತ ಮುಂಚೆನೇ ದೇವ್ರ ಪಕ್ಷಿ ಪ್ರಾಣಿಗಳಿಗೆ ಸೆಕ್ಸ್ ಮಾಡ್ಕೊಂಡು ಮಕ್ಕಳು ಹುಟ್ಟಿಸ್ರಿ ಅಂತ ಹೇಳಿದೆ.
ಓ, ಅವಾಗಿನ್ನು ಮನುಷ್ಯನು ಕೂಡ ಹುಟ್ಟಿದ್ದಿಲ್ಲ ಅಣ್ಣ.
ಮನುಷ್ಯನ ಇನ್ನೂ ಹುಟ್ಟೇ ಇಲ್ಲ, ಇನ್ನು ಮನುಷ್ಯಂದು ಇನ್ನು ಮನುಷ್ಯನ ಸೃಷ್ಟಿ ಆಗೇ ಇಲ್ಲ.
ಹ್ಮ್.
ಪ್ರಾಣಿ ಪಕ್ಷಿಗಳು ದೇವ್ರ ಅವಾಗಲೇ ಇನ್ನು ಸೆಕ್ಸ್ ಮಾಡ್ಕೊಂಡ್ರೆ ಹೆಚ್ಚುಕಳೆ ಅಂತ ಅರ್ಥ, ಅಭಿವೃದ್ಧಿ ಆಗಿ ಅಂದ್ರೆ.
ಆದರೆ ಸೃಷ್ಟಿ ಮಾಡಿದನಂತ ನೀವು ಮತ್ತಿನ್ನೇನಾಯ್ತು, ಆತ ಹೇಳಿದನಂತ ಹೇಳಿ.
ಹುಚ್ಚು ಕಾನ್ಸೆಪ್ಟು ಕ್ರಿಶ್ಚಿಯನ್ಸ್ದು ಅನ್ನಕ್ಕೆ ಇದು ಒಂದು ಆರನೇ ಪಾಯಿಂಟು.
ಇದೊಂದು ನಿದರ್ಶನ, ತಪ್ಪು ಕ ಪಾಯಿಂಟು. ಮತ್ತು ದೇವರು, ಭೂಮಿಯಿಂದ ಜಲಜಂತುಗಳು ಉಂಟಾಗಲಿ, ಪಶುಕ್ರಿಮಿಗಳೂ ಕಾಡುಮೃಗಗಳೂ ತಮ್ಮ ತಮ್ಮ ಜಾತ್ಯನುಸಾರವಾಗಿ ಹುಟ್ಟಲಿ ಅಂದನು. ಹಾಗೆಯೇ ಆಯಿತು. ಆದ ದೇವರು ಕಾಡು ಮೃಗಗಳನ್ನು, ಪಶುಗಳನ್ನು, ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು ಅವುಗಳ ಜಾತಿಗನುಸಾರ ಉಂಟುಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಉಂಟುಮಾಡಿದನು. ಆಮೇಲೆ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಉಂಟುಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲಾ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲಾ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು.
ಈಗ ಇಲ್ಲಿ ಏನೈತೆ, ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು.
ಹ್ಮ್ ತನ್ನ ಸ್ವರೂಪದಲ್ಲಿ. ಹ್ಮ್
ಈಗ ದೇವರು ಆತ್ಮ ಸ್ವರೂಪಿ ಅಂದ್ರೆ ಆತ್ಮಕ್ಕೊಂದು ರೂಪ ಅನ್ನೋದು ಇರಂಗಿಲ್ಲ.
ಇಲ್ಲ, ಆಕಾರ ಎಲ್ಲ ಏನಿಲ್ಲ.
ಇದರ ಅರ್ಥ ಏನು? ದೇವ್ರ ಸ್ವರೂಪ ಅಂದ್ರೆ ದೇವ್ರು ನಮ್ಮಂಗೆ ಇದಾನಂತ. ದೇವ್ರಿಗೂ ಎರಡು ಕೈ ಇದಾವೆ, ಎರಡು ಕಾಲು ಇದಾವೆ, ಒಂದು ಏನೇನಾಯ್ತವ ಮನುಷ್ಯನಿಗೆ ಅವೆಲ್ಲ ಇದಾವೆ ಅಂತ.
ಹ್ಮ್ ಹ್ಮ್ ಹಂಗೆ.
ಇವರು ಇಷ್ಟು ಹುಚ್ಚರ ಅಂದ್ರೆ ಇವಾಗ ಎಲ್ಲ ಆನೆಗಳಿಗೆ ಒಂದು ದೊಡ್ಡ ಆನೆನೇ ದೇವರು ಅಂದಂಗೆ ನಮ್ಮ ಎಲ್ಲ ಮನುಷ್ಯರಿಗೂ ದೇವರು ಕೂಡ ಒಬ್ಬ ಮನುಷ್ಯ ಮನುಷ್ಯನ ಥರನೇ ಇದ್ದಾನೆ ಅಂತ ದೇವರೇ ಹೇಳ್ಯಾನಂತ ಬರ್ಕೊಂಬಿಟ್ಟಾರ.
ಹ್ಮ್ ಮನುಷ್ಯನ ಥರನೇ ದೇವರಂತಲೇ ಆತ ಹೇಳ್ಬಿಟ್ಟಾತ. ಆತ ವಿಚಾರನುಸಾರ ಅದು ಅದೇನಂತಾರೆ
ಬೈಬಲ್ ಸುಳ್ಳು ಅನ್ನೋಕ್ಕೆ ಇದು ಇನ್ನೊಂದು ಪಾಯಿಂಟು.
ಇದೊಂದು ನಿದರ್ಶನ. ದೇವರ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶ್ ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲಾ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಅಂದನು.
ಬೈಬಲ್ ಯಾಕ ತೀರಾ ಈ ಸಮಾಜಕ್ಕೆ ಇಷ್ಟು ಕೆಟ್ಟದು ಅಂತ ಹೇಳ್ತೀನಂದ್ರೆ, ಈ ಬೈಬಲ್ ಬರೆದ್ರ ಮೆಂಟಾಲಿಟಿ ಹೆಂಗಂದ್ರೆ, ಈ ಪ್ರಪಂಚದಾಗ ಎಲ್ಲ ಪ್ರಾಣಿಗಳ ಮೇಲೆ ನಾವು ಅಧಿಕಾರ ವಹಿಸ್ಬೋದು, ನಮಗೆ ದೇವ್ರ ಅಧಿಕಾರ ಕೊಟ್ಟನ.
ಹ್ಮ್ ಹ್ಮ್ ಹ್ಮ್
ಅವ್ರ ಪ್ರಕಾರ ದೇವರಿಗೆ ಇಷ್ಟವಾದ್ರೆ ಮನುಷ್ಯ ಒಂದೇ, ಉಳ್ಕಿದ ಪ್ರಾಣಿ ಎಲ್ಲ ನಮಗೆ ಬಳಸ್ಕೊಳಕ್ಕಿರೋವಷ್ಟೇ.
ಬಟ್ ಆತ ಅನ್ಕೊಂಬಿಟ್ಟಾನ ಈ ಥರ.
ಹಂಗ ಇವ್ರು ಬರ್ಕಂಡಾರ.
ಓಹೋ, ಆ ಆ ಥರ.
ಈಗ ನಮ್ಮ ದೇವರು ಇದು ಸುಳ್ಳು ಅನ್ನಕ, ನಿಜವಾದ ದೇವ್ರು ಹಿಂಗೆ ಯಾವುದು ಹೇಳಂಗಿಲ್ಲ.
ಹ್ಮ್ ಈ ಥರ.
ನಿಜವಾದ ದೇವರು ಸಕಲ ಪ್ರಾಣಿಗಳನ್ನ ಸಮದೃಷ್ಟಿಯಿಂದ ನೋಡೋನು.
ಹೌದು.
ಸಕಲ ಪ್ರಾಣಿಗಳನ್ನ ಸಮದೃಷ್ಟಿಯಿಂದ ನೋಡಕ್ ಆಗದೆ ಇರೋನು ದೇವ್ರು ಅನ್ಸ್ಕೊಳಕ್ ಚಾನ್ಸೇ ಇಲ್ಲ.
ಇಲ್ಲ.
ಬೈಬಲ್ ಸುಳ್ಳು ಅನ್ನೋದಕ್ಕೆ ದೇವರು ಸಂಕುಚಿತ ಭಾವವುಳ್ಳವನು ಬೈಬಲ್ ದೇವರು ಅಥವಾ ಈ ಬರ್ದವರು.
ಇದೊಂದು ಕಾರಣ. ಓಕೆ.
ದೇವರಿಗೆ ಇಷ್ಟು ಸಂಕುಚಿತ ಭಾವ ಇರಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಮತ್ತು ದೇವರು, ಇಗೋ, ಸಮಸ್ತ ಭೂಮಿಯ ಮೇಲೆ ಬೀಜವುಳ್ಳ ಎಲ್ಲಾ ಪೈರುಗಳನ್ನು, ಬೀಜವುಳ್ಳ ಎಲ್ಲಾ ಹಣ್ಣಿನ ಮರಗಳನ್ನು ನಿಮಗೆ ಆಹಾರಕ್ಕಾಗಿ ಕೊಟ್ಟಿದ್ದೇನೆ. ಇದಲ್ಲದೆ ಇದಲ್ಲದೆ ಭೂಮಿಯ ಮೇಲೆ ತಿರುಗಾಡುವ ಮೃಗಗಳು, ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು, ನೆಲದಲ್ಲಿ ಹರಿದಾಡುವ ಕ್ರಿಮಿಕೀಟಗಳು ಎಂಬ ಜೀವಿಗಳಿಗೆ ಎಲ್ಲಾ ಹುಲ್ಲುಸೊಪ್ಪುಗಳನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ ಎಂದು ಹೇಳಿದನು. ಅದು ಹಾಗೆಯೇ ಆಯಿತು. ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲಾ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಸಾಯಂಕಾಲವೂ ಪ್ರಾತಃಕಾಲವೂ ಆಗಿ ಆರನೆಯ ದಿನವಾಯಿತು.
ಇಲ್ಲಿಗೆ ಆರು ದಿನ ಆಯಿತು.
ಹೌದು.
ಇವಾಗ ಹೀಗೆ
ಹ್ಮ್ ಹೀಗೆ ಭೂಮಾಕಾಶಗಳು ಅವುಗಳಲ್ಲಿರುವ ಸಮ ಇದು ತಡಿ ಹೀಗೆ ಭೂಮಾಕಾಶಗಳು ಅವುಗಳಲ್ಲಿರುವ ಸಮಸ್ತವೂ ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿಕಾರ್ಯಗಳನ್ನು ಮುಗಿಸಿ ಆ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ಇದೇ ಭೂಮ್ಯಾಕಾಶಗಳ ನಿರ್ಮಾಣ ಚರಿತ್ರ ಚರಿತ್ರೆ.
ಆರು ದಿನದಾಗ ಇಷ್ಟು ರೆಡಿ ಮಾಡಿ ಏಳನೇ ದಿನದಾಗ ಮಲ್ಕಂಡು ರೆಸ್ಟ್ ಮಾಡ್ದಂತೆ, ಸಾಕಾಗ್ಬಿಡ್ತು, ಸುಸ್ತಾಗ್ಬಿಟ್ಟು ಆಲ್ಮೋಸ್ಟ್.
ಹ್ಮ್. ಅಂದರೆ ಆರು ದಿವಸ ಸುಸ್ತಾಗ್ಬಿಟ್ಟೈತಂತೆ. ಅಂದರೆ ದೇವ್ರಿಗೆ ಕೂಡ ದನವೂ ಇರ್ತತ.
ಇವ್ರ ಪ್ರಕಾರ ಏಳನೇ ದಿನ ಸ್ಪೆಷಲ್ ದಿನ, ದೇವ್ರಿಗೆ ದಣಿವಾಗಿ ಮಕ್ಕಳನೇ ದಿನ ಅನ್ಕೋ, ವಿಶ್ರಮಿಸಿದ ದಿನ.
ಅಂದ್ರೆ ನನ್ ನನಗೂ ಇವಾಗ ಗೊತ್ತಾಗ್ತದೆ ದೇವ್ರ ದೇವ್ರಿಗೂ ಕೂಡ ದಣಿವು ಇರ್ತದ ಅಂತೇಳಿ.
ಸಕಲ ಸಮಸ್ತವು ಸರ್ವಕಾಲದಲ್ಲಿ ಸಮಸ್ತವೂ ಸಾಧ್ಯವಾದ ದೇವರು ಸರ್ವಶಕ್ತ ಸರ್ವವ್ಯಾಪಿ ಅಂತ ದೇವರು ಆರು ದಿನದ ಸೃಷ್ಟಿ ಮಾಡಿದಂತೆ.
ಹಾಂ, ಹೌದು ಹೌದು.
ಅದು ಸೃಷ್ಟಿ ಮಾಡೋಕೆ ಆರು ದಿನ ತಗೊಂಡ,
ಅಬ್ಬಬ್ಬ, ಇದು ಒಳ್ಳೆ ಬೇಸ್ ವಿಚಿತ್ರ ಐತಪ್ಪ.
ಏಳನೇ ದಿನ ರೆಸ್ಟ್ ಮಾಡಿದ,
ಅಂದರೆ ಭೂ ಬಾಬಾ ಸೃಷ್ಟಿಕರ್ತ ಆರರಿಂದ ಮುಗಿಸಿಬಿಟ್ಟಂಗಂದ್ರೆ.
ಏಳನೇ ದಿನ ರೆಸ್ಟ್.
ಹ್ಞೂ, ದೇವ್ರುಗಳು ರೆಸ್ಟ್ ಕೊಡ್ಬೇಕಂತೇಳಿ ನಮಗೂ ಇವಾಗೆ ಗೊತ್ತಾಗಿರೋದು. ಆತ ಅನಂತ ಅಲ್ಲ ಸ್ವರೂಪಿ.
ಇಷ್ಟು ಸಂಕುಚಿತ ಭಾವನೆ ಉಳ್ಳವರೇ ಈ ಕ್ರಿಶ್ಚಿಯನ್ಸ್.
ಹ್ಞೂ, ಭಾರಿ ಮುಗ್ಧರು.